ನಮಸ್ಕಾರ, ಉತ್ತರ ಕರ್ನಾಟಕ ಸಂಜೆ Bulletin Newsಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನ. ಪಾತಾಳಕ್ಕೆ ಕುಸಿದ ಶೇಂಗಾ ಕಾಳು ದರ, ಶೇಂಗಾ ಬೆಳೆದಂತ ಅನ್ನದಾತರು ಈಗ ಶಾಕ್ನಲ್ಲಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಶೇಂಗಾ ಬೆಳೆದ ಅನ್ನದಾತರು ಕಂಗಾಲಾಗಿದ್ದಾರೆ. ಶೇಂಗಾ ಮಾರಾಟ ಮಾಡಲು ಅನ್ನದಾತರು ಬಹಳಷ್ಟು ಸಂಕಷ್ಟ ಪಡಬೇಕಾಗಿದೆ. ಯಾದಗಿರಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಶೇಂಗಾ ಮಾರಾಟ ಮಾಡಲು ಬಂದಂತ ಅನ್ನದಾತರು ಕಂಗಾಲಾಗಿದ್ದಾರೆ. ಚಿನ್ನ ಬೆಳ್ಳಿ ಒತ್ತಿಟ್ಟು ಸಾಲ ಮಾಡಿ ಶೇಂಗಾ ಬೆಳೆದ ಅನ್ನದಾತರ ಕಷ್ಟ ಕೇಳೋ ಹಾಗಿಲ್ಲ. ಇನ್ನು ಕಳೆದ ತಿಂಗಳು ಪ್ರತಿ ಕ್ವಿಂಟಲ್ಗೆ 12,000 ರೂಪಾಯಿ ಮಾರಾಟವಾಗಿದ್ದಂಥ ಶೇಂಗಾ ಕಾಳು ಈಗ ಕನಿಷ್ಠ ದರ 5,000 ರೂಪಾಯಿ ಪಾತಾಳಕ್ಕೆ ಕುಸಿದಿದೆ. ದರ ಕುಸಿತದಿಂದ ಎಪಿಎಂಸಿ ಆವರಣದಲ್ಲಿ ಶೇಂಗಾ ಸುರಿದು ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಶೇಂಗಾ ಸುರಿದು ರೈತ ತಾಯಪ್ಪ ವರ್ತಕರ ವಿರುದ್ಧ ಕಿಡಿಕಾರಿದ್ದಾರೆ. ರೇಟ್ ಇಲ್ಲ ಅಂದಮೇಲೆ ನಾವು ಎಣ್ಣೆ ಸೇವಿಸಿ ಸಾಯ್ಬೇಕಾ? ವರ್ತಕರು ಶೇಂಗಾಕ್ಕೆ ಹೆಚ್ಚು ದರ ಹಾಕ್ತಿಲ್ಲ, ಹೀಗಾಗಿ ನಾವು ಏನ್ ಮಾಡಬೇಕು? ಶೇಂಗಾ ದರ ಕುಸಿತದಿಂದ ರೈತ ಮಹಿಳೆ ಕಣ್ಣೀರು ಕೂಡ ಹಾಕ್ತಿದ್ದಾರೆ. ಇನ್ನು ಸರ್ಕಾರಕ್ಕೆ ಕೈ ಮುಗಿದು ನೋವು ತೋಡ್ಕೊಂಡಿದ್ದಾರೆ ಮಹಿಳೆ. ಶೇಂಗಾ ದರ ಕುಸಿತದಿಂದ ಎಪಿಎಂಸಿ ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ ರೈತರು. ಶೇಂಗಾ ದರಕ್ಕೆ ರೇಟ್ ಹಾಕ್ತಿಲ್ಲವೆಂದು ತರಾಟೆ ಕೂಡ ನಡೆಸಲಾಗ್ತಿದೆ. ಇನ್ನು ಹೆಚ್ಚಿನ ವೈಜ್ಞಾನಿಕ ದರ ನಿಗದಿ ಮಾಡಿ ಸರ್ಕಾರವೇ ಶೇಂಗಾ ಖರೀದಿ ಕೇಂದ್ರ ಆರಂಭ ಮಾಡಿ ಶೇಂಗಾ ಖರೀದಿ ಮಾಡುವಂತೆ ರೈತರು ಒತ್ತಾಯ ಮಾಡ್ತಿದ್ದಾರೆ.
ಈ ಒಂದು ಸರ್ಕಾರ ಮನಿ ಇಲ್ಲ, ಹೌದಾ? ಓಟ್ ಹಾಕ ನಾವು ಸತ್ಯದ ಧರ್ಮ ಏನದ ನಾವು ಹಾಕೋದ್ ಹಾಕ್ತಿವಿ, ಇಲ್ಲ ನಿಮಗ್ ಮನೆ ಹಾಕ್ತಿವಿ, ನೀವು ಏನಂದದು ಮಾಡ್ತೀವಿ ಅಂದು ಅದಕ್ಕ ಎಲೆಕ್ಷನ್ಕ ಶೇಂಗಿನ ರೇಟ್ ಡೌನ್ ಆಯ್ತು.
ಇದು ಬೆಳೆದ್ ಮಾರ್ಬೇಕಂದ್ರೆ ಹಿಂಗ ಇದು ಶೇಂಗಾ ರೇಟ್ ಡೌನ್ ಆಗಿ ಭಾಳ
ಪ್ರತಿ ಹತ್ತಿ ಹೊಲ 4 ಎಕರೆ ಹೊಲ 3 ಕ್ವಿಂಟಲ್ ಹತ್ತಿ ಆಗ್ಯದ. ನಾವ್ ಹೆಂಗ್ ಬದುಕ್ಬೇಕ್ರಿ ಇದ್ರ ಜನಕ್ಕ? ಹೇಳು. ಮಳೆಗಿ ಭೂಮಿಗೆ ಲಾಭವಿಲ್ಲ. ಅದು 250 ರೂಪಾಯಿ ಕೂಲಿ. 11 ಗಂಟೆಗೆ ಬರ್ತಾರ, 12 ಗಂಟೆಕ ಹೊಲ್ದಾಗ ಇಳಿತಾರ. ಅದಕ್ಕ ದಿನ 400-500 ರೂಪಾಯಿ ಕೊಟ್ಟು ಕೂಲಿಯರ್ನ ಒಯ್ಬೇಕು. ನಮಗ್ ಬೇಕ್ರಿ ರೇಟ್. ಕೈ ಜೋಡಿಸಿ ಹೇಳ್ತೀವಿ ನಾವು, ಅವ್ರನ್ನ ಕಾಲು ಹಿಡ್ಕೊಂತೀವಿ. ಬೇಡ, ಅವರೇ ಹೊಲ್ದಾಗ ರಾಶಿ ಮಾಡ್ತೀವಿ, ಅವರೇ ಬಂದು ಖರ್ಚು ಮಾಡ್ಕೊಂಬಾರನ್ನ ಅವ್ರು ಕೊಟ್ಟೋಟ್ ನಾವು ಇಸ್ಕೊಂತೀವಿ. ಇಲ್ಲಿಗೆ ತರೋದು ಬೇಡ, ಇಲ್ಲಿಗೆ ಯಪ್ಪ ಯಪ್ಪ ಅಂತ ಕೈ ಜೋಡಿಸೋದು ನಾವು ಬೇಡ. ಮಾಡಂದ್ರ ರೈತರು ಸರ್ಕಾರ ಗೌರ್ಮೆಂಟ್ ಒಕ್ಕಲ್ತನ ಮಾಡ್ತೀವಿ, ಬೇಡ ಅಂದ್ರ ನಾವ್ ಏನಾದ್ರೂ ಬೆಂಗಳೂರು ಪಟ್ಟಣ ಸೇರ್ತೀವಿ.
ಇಲ್ರಿ ಸರ, ಎಲ್ಲ ಒಂದೇ ರೇಟ್ ಮಾಡ ಅಂತ ನಾವು ರೈತರನ್ನ ಅನ್ನೋದಿಲ್ಲ, ಯಾವುದನ್ನ ಆಗಲು ಒಂದೇ ರೇಟ್ ಮಾಡ್ಬೇಕು. ಮೊನ್ನೆ 1ನೇ ತಾರೀಕಿಗೆ 11,800 900 ಇತ್ತು ನಡಬರ್ಕ. ಎಲ್ಲ ಹಸಿ ಗಿಸಿ ಎಲ್ಲ ರೈತರು ಖರ್ಚು ಮಾಡಿ ಜಗ್ಗೆ ಖರ್ಚು ಮಾಡಿರ್ತೀವಿ. ಸಾಲ ಸಮತ ಬಂಗಾರ ಪಂಗಾರ ಎಲ್ಲ ಒತ್ತಿಟ್ಟು ನಾವು ಬಿತ್ತಿರ್ತೀವಿ ರೀ. ಅದಕ್ಕೂ ಒಂದು 15 ದಿನ ರೇಟ್ ಜಾಸ್ತಿ ಮಾಡ್ಕೊಂಡು ಎಲ್ಲ ರೈತರು ತೊಗೊಂಬರೋ ಕಾಲಕ್ಕೆ ಜಗ್ಗೆ ಕೂಡು ಬೀಳಕತ್ತು ಮಾಲು ಎಲ್ಲ ಯಾಕಡೆದ ಆ ಕಡೆ ಯಾರ್ದವ್ರು ಕಿತ್ಕೊಂಡು ಹೋಗ್ಬಿಟ್ರು.
ಡೌನ್ ಈಗ ರೇಟ್ ಡೌನ್ ಆಗ್ಯದ.
ಈ ರೇಟ್ ಫುಲ್ ಡೌನ್ ಆಗ್ಯದ್ರಿ.
ಅಂದ್ರೆ ಖರೀದಿ ಮಾಡೋರಿಲ್ಲ ಹೆಂಗ್ ಈಗ?
ಖರೀದಿ ಮಾಡೋರಿಲ್ರಿ, ಯಾದಗಿರಿ ಖರೀದಿ ಮಾಡೋರಿಲ್ಲ. ಬರೀ ಯಾದಗಿರಿಯವ್ರು ಅಷ್ಟೇ ಖರೀದಿ ಮಾಡೋರು, ಹೊರಗಿನವ್ರು ಖರೀದಿ ಮಾಡೋರಿಲ್ಲ.
ಅಲ್ಲ, ಈಗ ಮತ್ತೆ ಯಾಕೆ ಬಂದಿಲ್ಲ ಹೊರಗಿನವರು?
ಯಾಕಂದ್ರೆ ಏನು ಯಾದಗಿರಿಯವ್ರು ಏನು ಮಾಡ್ರ, ಏನು ಬುಡಿಸ್ಯಾರೋ ಏನು ಮಾಡ್ರೋ ಒಟ್ಟು ಗೊತ್ತಿಲ್ಲ.
ಎಲ್ಲೆಲ್ಲಿಂದವ್ರು ಬರ್ತಾರೆ ಖರೀದಿ ಮಾಡಕ್?
ಆ ಕಡೆ ಎಲ್ಲ ಭಾಳ ಭಾಳ ದೂರ ಲಾಸಿ ಬರ್ತದೆ ರೀ ಹೊರಗೆ.
ಈಗ ಯಾದಗಿರಿ ಖರೀದಿ ಮಾಡತ್ತಾರ.
ಈಗ ಯಾದಗಿರಿಯವರೇ ಖರೀದಿ ಮಾಡಕತ್ರಿ. ಎಲ್ಲ ಫುಲ್ ಅಂದ್ರೆ ಭಾಳ ಮೈ ಮೇಲೆ ಬರಕತ್ರಿ ರೈತರು.
ಈಗ ನಿಮ್ಮ ಬೀಜ 12,000 ರೂಪಾಯಿ ಕ್ವಿಂಟಲ್ ತೊಗೊಂಡ್ರಿ, ಈಗ 5-6 ಸಾವಿರ ಅಂದಾಗ ಹೆಂಗ್ ಬದುಕ್ಬೇಕು?
ಹಿಂಗೆ 12,000 ಹೆಂಗೆ ಬದುಕ್ಬೇಕ್ರಿ ನೀವೇ ಹೇಳ್ಬೇಕು. ಎಲ್ಲ ರೈತರು ನಮಸ್ಕಾರ ಮಾಡಿ ಹೇಳ್ತೀನಿ, ಎಲ್ಲೋಟಕ್ಕೂ ಹೋರಾಟ ಮಾಡ್ತೀರಿ. ನಮ್ಮ ರೈತರ ಸಾಲಕ್ಕೆ ಯಾರು ಹೋರಾಟನೇ ಮಾಡಲ್ಲ, ಎದ್ರ ಸಾಲಕ್ಕೆ ಹೋರಾಟ ಮಾಡೋದಿಲ್ಲ ಅಂತ ನಮ್ಗೆ ಹೇಳ್ಬೇಕು.
ಈಗೇನು ಹೆಚ್ಚಿಗೆ ರೇಟ್ ಫಿಕ್ಸ್ ಮಾಡ್ಬೇಕಂತ?
ಹೆಚ್ಚಿಗೆ ರೇಟ್ ರೀ, ಒಂದು ಎಲ್ಲ ರೇಟು ಒಂದೇ 10,000 ರೂಪಾಯಿ ಮಾಡ್ರಿ, ನಾವು ಲಕ್ಷ ಮಾಡಂತ ಅನ್ನವಲ್ವಿ. ಒಂದೇ ರೇಟ್ 10,000 ರೂಪಾಯಿ ಫಿಕ್ಸ್ ಮಾಡಿಬಿಡ್ರಿ ಕಲಾಸ್.
ಸೈಡ್ ಕೊಡಲಿಲ್ಲ ಎಂಬ ಕ್ಷುಲ್ಲಕ ಕಾರಣಕ್ಕೆ ಬೈಕ್ ಸವಾರರು ಕೆಕೆಆರ್ಟಿಸಿ ಬಸ್ ಚಾಲಕನ ಮೇಲೆ ಬೇಕಾಬಿಟ್ಟಿ ಹಲ್ಲೆ ನಡೆಸಿದ ಘಟನೆ ತಾಲೂಕಿನ ಬೀರಿಕೆ ಗ್ರಾಮದ ಸಮೀಪ ನಡೆದಿದೆ. ಇನ್ನು ಹಲ್ಲೆಗೊಳಗಾದಂಥ ಚಾಲಕನನ್ನ ಚಂದ್ರಶೇಖರ್ ಸ್ವಾಮಿ ಅನ್ನುವ ವ್ಯಕ್ತಿ ಎಂದು ಗುರುತಿಸಲಾಗಿದ್ದು, ಅವರ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ಬೈಕ್ ಸವಾರರು ಏಕಾಏಕಿ ದಾಳಿ ನಡೆಸಿದ್ದಾರೆ ಎನ್ನಲಾಗ್ತದೆ. ಹಲ್ಲೆಯಿಂದ ಗಂಭೀರವಾಗಿ ಗಾಯಗೊಂಡಂತ ಚಂದ್ರಶೇಖರ್ ಸ್ವಾಮಿ ಅವರನ್ನ ತಕ್ಷಣ ಭಾಲ್ಕಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇರುವುದರಿಂದ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿದೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಕೂಡ ತಿಳಿದು ಬಂದಿದೆ. ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನ ಬೇಲೂರು ಸರ್ಕಾರಿ ಪ್ರೌಢಶಾಲೆ ಮಕ್ಕಳು ವಿಜ್ಞಾನ ಶಿಕ್ಷಕಿಯ ವರ್ಗಾವಣೆ ಅಥವಾ ಸಸ್ಪೆಂಡ್ ಮಾಡುವಂತೆ ಕೆಲ ಕಾಲ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಸಿಪಿಐ ಅಲಿಸಾಬ್ ಹಾಗೂ ಪಿಎಸ್ಐ ಶಿವಪ್ಪ ಮೆಟ್ಟಿ ರಸ್ತೆ ತಡೆ ಮಾಡಬೇಡಿ ಎಂದು ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಶಾಲಾ ವಿದ್ಯಾರ್ಥಿಗಳು ಶಾಲೆಯ ಆವರಣದ ಹೊರಗಡೆ ಕುಳಿತುಕೊಂಡು ಪ್ರತಿಭಟನೆ ಮಾಡಲು ಶುರು ಮಾಡಿದರು. ವಿಜ್ಞಾನ ಶಿಕ್ಷಕಿಯ ಪಾಠ ನಮಗೆ ಅರ್ಥವಾಗ್ತಿಲ್ಲ, ವಿಷಯದ ಕುರಿತು ಪ್ರಶ್ನೆ ಕೇಳಿದ್ರೆ ಗೂಗಲ್, ಯೂಟ್ಯೂಬ್ ನೋಡಿ ಕಲೀರಿ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ಮಾಡಿದರು. ಕೆಲ ಕಾಲ ನಂತರ ತಹಶೀಲ್ದಾರ್ ಶಿವಾನಂದ್ ಮೇತ್ರಿ ಹಾಗೂ ಪ್ರಭಾರಿ ಶಿಕ್ಷಣಾಧಿಕಾರಿ ಪ್ರಭಾಕರ್ ಕಾಳಮಾಸೆ ಬಂದು ಇಂದು ಸಂಜೆ ಒಳಗಡೆ ವಿಜ್ಞಾನ ಶಿಕ್ಷಕಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಆದರೂ ಸಹ ವಿದ್ಯಾರ್ಥಿಗಳು ಪ್ರತಿಭಟನೆ ಕೈಬಿಡದೆ ಅವರ ವಿರುದ್ಧ ಇವಾಗಲೇ ಕ್ರಮ ಕೈಗೊಳ್ಳಬೇಕು, ಅವರು ಶಾಲೆಯಿಂದ ಹೊರಗಡೆ ಹೋಗುವ ತನಕ ನಾವು ಶಾಲೆಯ ಒಳಗೆ ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ನಂತರ ಡಿಡಿಪಿಐ ಫೋನ್ ಮುಖಾಂತರ ವಿಜ್ಞಾನ ಶಿಕ್ಷಕಿ ನಾಳೆಯಿಂದ ಬೇಲೂರು ಶಾಲೆಗೆ ಬರುವುದಿಲ್ಲ, ಅವರನ್ನ ಡಿಡಿಪಿಐ ಕಚೇರಿಯಲ್ಲಿಯೇ ಕೆಲಸ ಕೊಡ್ತೇವೆ, ಇನ್ನು ನಿಮ್ಮ ಶಾಲೆಗೆ ಇನ್ನೊಬ್ಬ ಶಿಕ್ಷಕರನ್ನ ಪಾಠ ಮಾಡಲು ಕಳಿಸ್ತೇವೆ ಎಂದು ತಹಶೀಲ್ದಾರ್ ಶಿವಾನಂದ್ ಮೇತ್ರಿ ಹಾಗೂ ಪ್ರಭಾರಿ ಶಿಕ್ಷಣಾಧಿಕಾರಿ ಪ್ರಭಾಕರ್ ಕಾಳಮಾಸೆ ಅವರಿಗೆ ತಿಳಿಸಿದ್ದಾರೆ. ಇದನ್ನ ಮಕ್ಕಳಿಗೆ ಮನದಟ್ಟು ಮಾಡುವಲ್ಲಿ ತಹಶೀಲ್ದಾರರು ಯಶಸ್ವಿಯಾಗಿದ್ದಾರೆ. ನಂತರ ವಿಜ್ಞಾನ ಶಿಕ್ಷಕಿ ಶಾಲೆಯಿಂದ ತೆರಳಿದ್ದಾರೆ. ಇನ್ನು ವಿಜ್ಞಾನ ಶಿಕ್ಷಕಿ ಹೋಗ್ತಿದ್ದಂತೆ ವಿದ್ಯಾರ್ಥಿಗಳು ಪ್ರತಿಭಟನೆ ಕೈಬಿಟ್ಟು ಶಾಲೆಯ ಒಳಗಡೆ ಪ್ರವೇಶ ಮಾಡಿದರು.
ದುಃಖ ಆಗೋ ವಿಷಯ ಅವ ಇಲ್ರಿ.
ಮನ್ಸಿಗೆ ದುಃಖ ಆಯ್ತು. ಅದಕ್ಕೆ ನಾನು ಏನಂತೀನಿ, ಅವ್ರು ಓದ್ಕೊಲಿ, ಬೇರೆ ಸಬ್ಜೆಕ್ಟ್ ಎಕ್ಸಾಮ್ ಕ್ಲಿಯರ್ ಇಟ್ಕೊಂದಿಲ್ಲ, ಇದು ಒಂದೇ ಸಬ್ಜೆಕ್ಟ್ ಇರ್ತದ.
8 ದಿವಸ ಈಗ ಅಲ್ಲಿ ಸರ್ ಅಂದಂಗ್ರಿ 24ನೇ ತಾರೀಕು ಮಕ್ಳು ಕುಂತಾರ್ರಿ. ಎಕ್ಸಾಮ್ ಬರ್ದ್ರು ಸರ್, ಸೋಮವಾರ ತನಕ ಎಕ್ಸಾಮ್ ಬರ್ದಾರ್ರಿ. ಯಾವಾಗ ಸರ್ ನಿಮ್ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ನಾಗ ಓದ್ತಾರ್ರಿ, ಇವ್ರು ಬಡವ್ರ ಮಕ್ಕಳು ಇಲ್ಲಿ ಕುಂತು ಓದತ್ತಾರ ಸರ್. 70-80 ಬೀಳೋ ಮಕ್ಕಳಿಗೆ ಪೇಪರ್ ಅದು ರಿವ್ಯಾಲ್ಯೂಯೇಷನ್ ಮಾಡ್ರ. ಇಲ್ಲಿದ್ದಂತ ಶಿಕ್ಷಕಿಯವರು 25, 26 ಹಾಕ್ಯಾರ್ರಿ. ಮಕ್ಕಳು ಅವ್ರಿಗೆ ಏನ್ರ ಅವ್ರೇನ್ ತೊಂದ್ರೆ ಕೊಟ್ರಿ? ಯಾರು ಕೇಳ್ಬೇಕು ಸರ್ ಇದ್ರ ಬಗ್ಗೆ ರೀ?
ಮಕ್ಕಳಿಗೆ ಅದು ಸಬ್ಜೆಕ್ಟ್ ಬಿಡ್ರಿ, ಈಗ ಅವರು DDP ಕೇಳ್ರಿ.
ಅವ್ರ ಸರ್ ಯಾರು ಬರ್ತಾರಲ್ರಿ, ಅಟ್ಟು ತಂದೆ ತಾಯಿದವ್ರು ಸರ್ ಕೂಲಿ ಮಾಡಕ್ ಹೋಯ್ತಾರ ಸರ್. ಅವ್ರು ಕೂಲಿ ಕೆಲಸ ಮಾಡ್ತಾರ ಸರ್. ಸಮಸ್ಯೆ ಮಕ್ಕಳು ಸರ್, ಬೇರೆ ಸಮಸ್ಯೆ ನಮ್ ಯಾರು ಹೇಳ್ಬೇಕು ಸರ್?
ಶಿಕ್ಷಕರ ಅವ್ರ ಮಾತಿ ಬೆಲೆ ಕೊಟ್ಟು 3 ದಿವಸ ನಮಗೆ ಕಾಲಾವಕಾಶ ಕೊಡ್ರಿ ಅಂದ್ರಿ. ಗೌರ್ಮೆಂಟ್ ಹಾಲಿಡೇ ಬಂದು ಶನಿವಾರ, ರವಿವಾರ, ಸೋಮವಾರ ಸರ್. ಮತ್ತೆ ಗೌರವ ಕೊಡ್ತೀವಿ ಸರ್. ಸರ್, ಇವತ್ತು ನೀವು ಬಂದ್ರೆ ನಾಳೆ ಬರ್ತೀವಿ.
ಥೈಲ್ಯಾಂಡ್ ಮತ್ತು ಜಗತ್ತಿನ ಇತರ ದೇಶಗಳ ಬೌದ್ಧ ಬಿಕ್ಕುಗಳಿಂದ ಫೆಬ್ರವರಿ 2ರಿಂದ ಗುಲ್ಬರ್ಗದಿಂದ ಆರಂಭಗೊಂಡಂತಹ ಧಮ್ಮ ಪಾದಯಾತ್ರೆಯು ಫೆಬ್ರವರಿ 5ರಂದು ಬೀದರ್ ಜಿಲ್ಲೆಗೆ ಬರಲಿದೆ. ಪಾದಯಾತ್ರೆಯಲ್ಲಿ ಬಿಕ್ಕುಗಳ ಜೊತೆಗೆ ಬುದ್ಧನ ಆಸ್ತಿ ಕೂಡ ತರಲಾಗ್ತಿದೆ. ಇನ್ನು ಫೆಬ್ರವರಿ 8ರಂದು ಮನೆಕಿಳಿಯ ಅನಾಥ ಪಿಂಡಕ್ ಬುದ್ಧ ವಿಹಾರದಲ್ಲಿ ಪರಿತ್ರಾಣ ಸೂತ್ರ ಪಠಣ ಕಾರ್ಯಕ್ರಮ ಹಾಗೂ ಪೂಜೆ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ ಅವರು ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಾದಯಾತ್ರೆ ಮಾಡುತ್ತಾ ಬಂದಿರುವವರು ಫೆಬ್ರವರಿ 5ರಂದು ವಿಜಯ್ ಕುಮಾರ್ ಕೌಡಾಳ್ ಅವರ ಫಾರ್ಮ್ ಹೌಸ್ನಲ್ಲಿ ವಿಶ್ರಾಂತಿ ಪಡೆಯುವರು. ಫೆಬ್ರವರಿ 6ರಂದು ಕಪ್ಪರ್ಗಾಂವ್ನಲ್ಲಿ ವಾಸ್ತವ್ಯ ಹೂಡುವರು. ಇನ್ನು ಫೆಬ್ರವರಿ 7ರಂದು ಸಾಯಂಕಾಲ ಮನ್ನಖೇಡಿಯ ಅನಾಥ ಪಿಂಡಕ್ ಬುದ್ಧ ವಿಹಾರಕ್ಕೆ ಆಗಮಿಸುವರು. ಅದೇ ರೀತಿ ಫೆಬ್ರವರಿ 8ರ ಬೆಳಗ್ಗೆ 11 ಗಂಟೆಗೆ ಬಿಕ್ಕು ಸಂಘದಿಂದ ಪರಿತ್ರಾಣ ಸೂತ್ರ ಪಠಣ ಹಾಗೂ ಪೂಜೆ ಕಾರ್ಯಕ್ರಮ ಇರುತ್ತದೆ. ಹಾಗಾಗಿ ಬುದ್ಧ ಅನುಯಾಯಿ ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆ ಪುಂಡಲೀಕರಾವ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಮಾರುತಿ ಬೌದ್ಧೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಂದರೆ ಬುದ್ಧನ ಬೋಧನೆ ಜಾಗೃತಿ ಒಂದು ಪಾದಯಾತ್ರೆ ಹಾಗೂ ಶಾಂತಿಗಾಗಿ ಈ ಜಗತ್ತಿನಾದ್ಯಂತ ಈ ಥೈಲ್ಯಾಂಡ್ ಬಿಕ್ಕುಗಳು ಈ ಪೀಸ್ ಮಾರ್ಚ್ ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಗುಲ್ಬರ್ಗದಿಂದ ಈಗಾಗಲೇ ಹೇಳಿದಂತೆ 2ನೇ ತಾರೀಕಿಗೆ ಬುಧವಾರದಿಂದ ಸ್ಟಾರ್ಟ್ ಆಗಿದೆ. 5ನೇ ತಾರೀಕಿಗೆ ಸಾಯಂಕಾಲ ಬೀದರ್ ಬಾರ್ಡರ್ಗೆ ಎಂಟ್ರ್ ಆಗ್ತದೆ. ಆ ದಿಶೆಯಲ್ಲಿ ನಾವು ಎಲ್ಲ ಬೀದರ್ ಜನತೆ ತುಂಬ ಹೃದಯದಿಂದ ಅವರಿಗೆ ಸಹಕಾರ ಮಾಡಬೇಕು, ಅವ್ರ ಜೊತೆಗಿರಬೇಕು. ಏನು ಅವ್ರ ಜೊತೆಯಲ್ಲಿ ಬುದ್ಧನ ಒಂದು ಅಸ್ಥಿ ಕಳಸ ತರ್ತಾ ಇದ್ದಾರೆ, ಅದರ ದರ್ಶನ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ನಮ್ಮ ರೇಗುಳ್ಗಿ ಮೌಂಟ್ನ ಬಂತೆಯವರು ವಹಿಸ್ಕೋಬೇಕಾಗಿತ್ತು. ಅವರು ಈ ಪಾದಯಾತ್ರೆಯಲ್ಲಿ ಬಿಜಿ ಇದ್ದ ಸಲುವಾಗಿ ಬರೋಕ್ಕಾಗಲಿಲ್ಲ. ಅದಕ್ಕೆ ನಾವು ಮೂವರು ಕೂಡಿ ತಮ್ಮ ಎದುರಿಗೆ ಬಂದಿದ್ವಿ. ಈ ಯಾತ್ರೆ ಶಾಂತಿಗಾಗಿ, ವಿಶ್ವ ಶಾಂತಿಗಾಗಿ ಇದೆ. ಬರಿಗಾಲಿನಿಂದ ಅಡುಗೆ ಮಾಡ್ತಾರೆ ಅವರು. ಸುಮಾರು 400 ಕಿಲೋಮೀಟ್ರ್ ಈಗ ಗುಲ್ಬರ್ಗದಿಂದ ಈ ಇದಕ್ಕೆ ಬುದ್ಧ ನಮಗೆ
ಬುದ್ಧ ನಾಗಾರ್ಜುನ ಕೊಂಡ್ರಿ.
ನಾಗಾರ್ಜುನ ಕುರ್ಸ್ ಅಲ್ಲೇ ಅದು ಅಲ್ಲಿಗೆ ಹೋಗ್ತಾರೆ. ಅದು ವಿಶೇಷವಾಗಿ ಯಾರೂ ಕೂಡ ಹೈಫೈ ಮೇಂಟೈನ್ ಮಾಡೋದಿಲ್ಲ ಅವರು. ಸಿಂಪ್ಲಿಸಿಟಿಯನ್ನು ಅವರು ಈ ದೇಶದಾಗ ನಾವು ಉಳಿಬೇಕಾದ್ರೆ ಯಾವ ರೀತಿ ಆತೃತ ಇದರಿಂದ ಇರಬೇಕು, ನಾವು ಯಾವ ಪದ್ಧತಿ ಹೋಗ್ಬೇಕನ್ನೋ ಶಾಂತಿ ಪದ್ಧತಿಯನ್ನು ಅವರು ಅನುಸರಿಸ್ತಾ ಇದ್ದಾರೆ. ಈ ಈ ಪಾದಯಾತ್ರೆಯ ನೇತೃತ್ವವನ್ನು ಥೈಲ್ಯಾಂಡಿನ ಬಿಕ್ಕು ಆದ ಪರಮ ಸೋಪಾನ್ ಚಾಯುಟೋ ಹಾಗೂ ಪರಮ ಸಂಗಿಕಾ ಫಟಿಯಾನ ಹಾಗೂ ಮಹಾ ಕಿತ್ವಾ ಮತ್ತು ಸುಪಿಯ ಯರಾನ ಹಾಗೂ ನಮ್ಮ ಭಾರತ ದೇಶದ ಈ ಗಗನ್ ಮಲ್ಲಿಕ್ ಫೌಂಡೇಶನನ್ನು ಚೇರ್ಮನ್ ಆದಂಥ ಡಾಕ್ಟರ್ ಗಗನ್ ಮಲ್ಲಿಕ್ ಅವರು ಕೂಡ ಅವ್ರ ಜೊತೆಲಿರ್ತಾರೆ, ಅವ್ರಿಗೆ ಸಹಕಾರ ಮಾಡ್ತಾಯಿದ್ದಾರೆ. ಇಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಶಾಂತಿ ಪ್ರಿಯರಿಗೆ ಶಾಂತಿ ಹಾಗೂ ಭ್ರಾತೃತ್ವಕ್ಕೆ ಯಾರು ಸಹಕಾರ ಮಾಡ್ತಾರೆ ಎಲ್ಲರೂ ಕೂಡ ಆ ಒಂದು ಈ ಪಾದಯಾತ್ರೆಗೆ ಒಂದು ಸ್ವಾಗತ ಕೋರಲು ತಾವು ಇರಬೇಕು. ಹಾಗೆ 8ನೇ ತಾರೀಕಿಗೆ ನಮ್ಮ ರೇಗುಗಿ ಮೌಂಟ್ನ ಬೌದ್ಧ ವಿಹಾರನಲ್ಲಿ ಭಗವಾನ್ ಬುದ್ಧರ ಅಸ್ಥಿ ಕಳಶವನ್ನು ಸಾರ್ವಜನಿಕ ದರ್ಶನಕ್ಕಾಗಿ ಇಡಲಾಗ್ತದೆ. ಅಲ್ಲಿ ಸಾವಿರಾರು ಜನತೆ ಬರೋ ಒಂದು ಸಂಭವ ಇದೆ. ಅದಕ್ಕೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಯಾಕಂದರೆ ಈ ಅಸ್ಥಿ ಕಳಶ ಎಲ್ಲರಿಗೂ ನಮಗೇನು ದರ್ಶನ ಆಗಕ್ಕೆ ಸಾಧ್ಯ ಇಲ್ಲ, ನಾವು ಆ ಪೀರಿಯಡ್ನಾಗೂ ಇದ್ದಿಲ್ಲ, ನಮಗದು ನೋಡೋಕ್ಕೂ ಸಾಧ್ಯ ಇದ್ದಿಲ್ಲ. ಆದರೂ ಕೂಡ ಒಂದು ಥೈಲ್ಯಾಂಡಿಂದ ಬಿಕ್ಕು ಭಂತೆಗಳು ನಮಗೆ ಒಂದು ದರ್ಶನ ಮಾಡ್ಲಿಕ್ಕೆ ನಮ್ಮ ಇಂಡಿಯಾದ ಒಂದು ನಮ್ಮದು ಒಂದು ಪುಣ್ಯ ಅನ್ಬೇಕು. ಆ ಅಸ್ಥಿ ಕಳಶದ ಒಂದು ದರ್ಶನ ಮಾಡೋಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ರೆ ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ ಕೂಡ ಅವರಿಗೆ.
ಪಟ್ಟಣದ ಅಧಿದೇವತೆ ಭಾಲ್ಕೇಶ್ವರ ಮಂದಿರದಿಂದ ವಿರಾಟ್ ಹಿಂದೂ ಸಮ್ಮೇಳನದ ಭವ್ಯ ಶೋಭಾಯಾತ್ರೆ ವಿಜೃಂಭಣೆಯಿಂದ ಸಾಗಿ ಬಂದಿದೆ. ಮಧ್ಯಾಹ್ನ 2 ಗಂಟೆಗೆ ಭಾಲ್ಕೇಶ್ವರ ಮಂದಿರ ಆವರಣದಿಂದ ಬೃಹತ್ ಶೋಭಾಯಾತ್ರೆ ಹೊರಟು ಬೊಮ್ಮಗೊಂಡೇಶ್ವರ ವೃತ್ತ, ಬಸ್ ನಿಲ್ದಾಣ, ಜ್ಯೋತಿಬಾ ಫುಲೆ ವೃತ್ತ, ಸರಾಫ್ ಬಜಾರ್, ಮಹಾತ್ಮ ಗಾಂಧಿ ವೃತ್ತ ಮತ್ತು ಅಂಬೇಡ್ಕರ್ ವೃತ್ತದ ಮೂಲಕ ಚನ್ನಬಸವಾಶ್ರಮ ಪರಿಸರದಲ್ಲಿ ಶೋಭಾಯಾತ್ರೆ ಸಮಾವೇಶಗೊಂಡಿದೆ. ಮೆರವಣಿಗೆಯಲ್ಲಿ ನೃತ್ಯ, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಕೋಲಾಟ, ನೃತ್ಯ, ಮಹಾತ್ಮರ ಛದ್ಮವೇಷ ಸೇರಿ ಮುಂತಾದ ಪ್ರದರ್ಶನ ಗಮನ ಸೆಳೆದವು. ಇನ್ನು ಮೆರವಣಿಗೆಯಲ್ಲಿ ವಿರಾಟ್ ಹಿಂದೂ ಸಮ್ಮೇಳನ ಸಮಿತಿ ಅವರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಭಾಗವಹಿಸಿದರು.
ಅಕ್ರಮ ಚಟುವಟಿಕೆಗಳಿಂದ ಸುದ್ದಿಯಾಗಿದ್ದ ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ ಇದೀಗ ಮತ್ತೆ 3 ಸ್ಮಾರ್ಟ್ಫೋನ್ಗಳು, 3 ಸಿಮ್ ಕಾರ್ಡ್ಗಳು ಹಾಗೂ 2 ಇಯರ್ ಬಡ್ಸ್ಗಳು ದೊರೆತಿವೆ. ಬ್ಯಾರಕ್ ಸಂಖ್ಯೆ 12ರ ಶೌಚಾಲಯದ ಟೈಲ್ಸ್ ನಡಿ ಮೊಬೈಲ್ ಫೋನ್ಗಳು, ಸಿಮ್ ಕಾರ್ಡ್ಗಳು ಹಾಗೂ ಇಯರ್ ಬಡ್ಸ್ಗಳು ಕೂಡ ದೊರೆತಿವೆ. ಇವೆಲ್ಲ ಯಾರ ಹೆಸರಿನಲ್ಲಿವೆ, ಇನ್ನು ಜೈಲಿನೊಳಗೆ ಯಾರು ಸರಬರಾಜು ಮಾಡಿದ್ರು, ಹೇಗೆ ಸರಬರಾಜು ಮಾಡಿದರು ಎಂಬುದರ ಬಗೆಗೆ ಕೂಲಂಕುಷ ತನಿಖೆ ನಡೆಸಬೇಕು ಎಂದು ಜೈಲು ಅಧೀಕ್ಷಕ ರಾಕೇಶ್ ಕಾಂಬ್ಳೆ ಅವರು ನೀಡಿದ ದೂರಿನಲ್ಲಿ ಪೊಲೀಸರಿಗೆ ತಿಳಿಸಿದ್ದಾರೆ. ಕಲಬುರಗಿ ಜಿಲ್ಲೆಯ ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ನಲ್ವಾರದಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಶಾಬಾದ್ ಉಪವಿಭಾಗದ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶಾಲೆ ವಿದ್ಯಾರ್ಥಿಗಳಿಗೆ ARSS 112 ತುರ್ತು ಸೇವೆ, ಬಾಲ್ಯ ವಿವಾಹದ ದುಷ್ಪರಿಣಾಮಗಳು, ಸೈಬರ್ ಅಪರಾಧಗಳು, ಪೋಕ್ಸೋ ಕಾಯ್ದೆ ಸೇರಿದಂತೆ ವಿವಿಧ ಕಾನೂನುಗಳ ಕುರಿತು ವಿವರವಾಗಿ ಅರಿವು ಕಾರ್ಯಕ್ರಮ ಮೂಡಿಸಲಾಯಿತು. ಇನ್ನು ಕಾರ್ಯಕ್ರಮದ ಬಳಿಕ ವಸತಿ ಶಾಲೆ ಶಿಕ್ಷಕರೊಂದಿಗೆ ಸಭೆ ನಡೆಸಿ ವಿದ್ಯಾರ್ಥಿಗಳ ಸುರಕ್ಷತೆ ಕುರಿತು ಚರ್ಚೆ ಮಾಡಲಾಯಿತು. ಅಲ್ಲದೆ ಶಾಲಾ ಆವರಣ ಹಾಗೂ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು. ಇನ್ನು ವಿದ್ಯಾರ್ಥಿಗಳಲ್ಲಿ ಕಾನೂನು ಜಾಗೃತಿ ಮೂಡಿಸುವುದು ಹಾಗೂ ಸುರಕ್ಷಿತ ಪರಿಸರ ಕಲ್ಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ವಿಧಾನಸಭೆ ಕಲಾಪದಲ್ಲಿಂದು ಅರಸೀಕೆರೆ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ ಹಾಗೂ ಬಿಜೆಪಿ ಶಾಸಕರ ನಡುವಿನ ಮಾತಿನ ಸಮರ ತಾರಕಕ್ಕೇರಿದೆ. ಈ ವೇಳೆ ದೇವೇಗೌಡರಿಗೆ ಚೂರಿ ಹಾಕಿದ ಶಿವಲಿಂಗೇಗೌಡ ಅವರಿಗೆ ಧಿಕ್ಕಾರ, ಕಾಯಿ ಕಳ್ಳ ಕೊಬ್ಬರಿ ಕಳ್ಳ ಎಂದು ಬಿಜೆಪಿ ಸದಸ್ಯರು ಕೂಗಾಡಿದ್ದು, ಇದು ವೈಯಕ್ತಿಕ ಆರೋಪ ಪ್ರತ್ಯಾರೋಪಕ್ಕೆ ತಿರುಗಿದೆ. ಇನ್ನು ಚಿಂಚೋಳಿಯಲ್ಲಿ ನಿನ್ನೆ ಹೆಂಡತಿಯನ್ನ ತಹಶೀಲ್ದಾರ್ ಬಿಟ್ಕೊಂಡು ಎಷ್ಟು ದುಡ್ಡು ಹೊಡೆದಿದೆಯಾ ಎಂದು ಗೊತ್ತಿದೆ. ಇನ್ನು ನಿಮಗೆ ಮಾನ ಮರ್ಯಾದೆ ಇದೆ ಎಂದು ಶಿವಲಿಂಗೇಗೌಡರು ಬಿಜೆಪಿ ಶಾಸಕ ಶರಣು ಸಲಗರ್ ಅವರಿಗೆ ವೈಯಕ್ತಿಕವಾಗಿ ಬೈದಿದ್ದಾರೆ. ಇದು ತೀವ್ರ ಸ್ವರೂಪ ಪಡೆದುಕೊಂಡಿದ್ದು ಶಿವಲಿಂಗೇಗೌಡರು ಕ್ಷಮೆ ಕೇಳಬೇಕೆಂದು ಬಿಜೆಪಿ ಸದಸ್ಯರು ಪಟ್ಟು ಹಿಡಿದಿದ್ದಾರೆ. ಆದ್ರೆ ಇದಕ್ಕೆ ಜಗ್ಗದ ಶಿವಲಿಂಗೇಗೌಡ ನನಗೆ ವೈಯಕ್ತಿಕವಾಗಿ ಬೈದಿರುವುದಕ್ಕೆ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಇದಕ್ಕೆ ಇತರೆ ಕಾಂಗ್ರೆಸ್ ಸದಸ್ಯರು ಸಹ ಧ್ವನಿಗೂಡಿಸಿದ್ದಾರೆ. ಬಳಿಕ ಬಿಜೆಪಿ ಹಾಗೂ ಕಾಂಗ್ರೆಸ್ ಸದಸ್ಯರ ನಡುವೆ ಆರೋಪ ಪ್ರತ್ಯಾರೋಪ ಜೋರಾಗಿದೆ. ಇನ್ನು ತಮ್ಮ ಹೇಳಿಕೆಗೆ ಸಮಜಾಯಿಷಿ ನೀಡಿದ ಶಿವಲಿಂಗೇಗೌಡ ನನಗೆ ಕಾಯಿ ಕಳ್ಳ, ಕೊಬ್ಬರಿ ಕಳ್ಳ ಎಂದು ಹೇಳಿದ್ದಾರೆ. ನಾನು ಕಳ್ಳತನ ಮಾಡಿದ್ದು ತೋರಿಸಿ, ನಾನು ಕದ್ದದ್ದು ನೀವು ತೋರಿಸಿದ್ರೆ ನಿಮ್ಮ ಮನೆಯಲ್ಲಿ ಜೀತ ಮಾಡ್ತೇನೆ. ನಾನು ಮಾತನಾಡಿದಕ್ಕೆ ಈಗಲೂ ಕೂಡ ಬದ್ಧನಾಗಿದ್ದೇನೆ. ಇನ್ನು ನನಗೆ ಕಳ್ಳ ಅಂದ್ರೆ ಅವರಿಗೆ ನಾನು ಮುತ್ತು ಕೊಡ್ಬೇಕಾ ಎಂದು ಏಕವಚನದಲ್ಲೇ ವಾಗ್ದಾಳಿ ನಡೆಸ್ತಲೇ ತಮ್ಮ ಮಾತನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಕರ್ನಾಟಕಕ್ಕೆ ಮತ್ತೊಂದು ಹೈಸ್ಪೀಡ್ ರೈಲು ಕಾರಿಡಾರ್ ಕೊಡುಗೆಯ ಶುಭ ಸೂಚನೆ ಸಿಕ್ಕಿದೆ. ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಅವರ ಒತ್ತಾಸೆ ಮೇರೆಗೆ ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಪುಣೆ ನಡುವೆ ಮತ್ತೊಂದು ಹೈಸ್ಪೀಡ್ ರೈಲು ಕಾರಿಡಾರ್ಗೆ ಚಿಂತನೆ ನಡೆದಿದ್ದು, ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಒಂದ್ ವೇಳೆ ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕರೆ ಈ ರೈಲು ಕಾರಿಡಾರ್ ನಿರ್ಮಾಣದಿಂದ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಪ್ರಯೋಜನ ಆಗಲಿದೆ ಎಂದು ತಿಳಿಸಿದ್ದಾರೆ. ಬೆಂಗಳೂರು ಮತ್ತು ಪುಣೆ ನಡುವೆ ಹೈಸ್ಪೀಡ್ ರೈಲು ಕಾರಿಡಾರ್ ನಿರ್ಮಾಣಕ್ಕಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಬುಧವಾರ ಬೆಳಗ್ಗೆ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದು, ಇದಕ್ಕೆ ರೈಲ್ವೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಸ್ವತಃ ಪ್ರಹ್ಲಾದ್ ಜೋಶಿ ಅವರು ಮಾಹಿತಿ ಹಂಚಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಶಾಶ್ವತವಾಗಿ ತಡೆಯೊಡ್ಡಿ ಜನರ ಜೀವ ರಕ್ಷಣೆ ಮಾಡುವ ಬಗ್ಗೆ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರಾದ HD Kumaraswamy ಅವರು ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆ ಸಚಿವರಾದ ಭೂಪೇಂದ್ರ ಯಾದವ್ ಅವರನ್ನು ಭೇಟಿ ಮಾಡಿ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಸಂಸತ್ ಭವನದಲ್ಲಿರುವ ಅರಣ್ಯ ಸಚಿವರ ಕಚೇರಿಯಲ್ಲಿ ನಡೆದಂತಹ ಈ ಭೇಟಿಯ ವೇಳೆ ಕುಮಾರಸ್ವಾಮಿ ಮುಖ್ಯವಾಗಿ ಕೊಡಗು, ಚಿಕ್ಕಮಗಳೂರು, ಹಾಸನ, ಮೈಸೂರು, ಚಾಮರಾಜನಗರ, ಶಿವಮೊಗ್ಗ, ರಾಮನಗರ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ನಡೆಯುತ್ತಿರುವಂತಹ ಆನೆಗಳ ದಾಳಿ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ HDK, ವನ್ಯಜೀವಿ ಉಪಟಳ ನಿರಂತರವಾಗಿ ನಡೆಯುತ್ತಿದೆ. ಇದರಿಂದಾಗಿ ಅನೇಕರು, ಅದರಲ್ಲಿ ಕೂಡ ಅರಣ್ಯದ ಅಂಚಿನಲ್ಲಿ ಬೇಸಾಯ ಮಾಡುವ ದನಕರುಗಳನ್ನು ಮೇಯಿಸುವಂತ ರೈತರು ಬಲಿಯಾಗಿದ್ದಾರೆ. ಇನ್ನು ಅನೇಕರು ಗಾಯಗೊಂಡು ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ತುತ್ತಾಗಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಸಮಸ್ಯೆ ಬಿಗಡಾಯಿಸಿದ್ದು, ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಎಂದು ಕುಮಾರಸ್ವಾಮಿ ಅವರು ಭೂಪೇಂದ್ರ ಯಾದವ್ ಅವರನ್ನ ವಿನಂತಿಸಿದ್ದಾರೆ. ಕುಮಾರಸ್ವಾಮಿ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ಈ ಬಗ್ಗೆ ತುರ್ತು ಗಮನ ಹರಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅಲ್ಲದೆ ಅದಕ್ಕೆ ಪೂರಕವಾದ ಎಲ್ಲ ಮಾಹಿತಿಯನ್ನ ಸಚಿವ ಕುಮಾರಸ್ವಾಮಿ ಅವರಿಂದ ಪಡೆದುಕೊಂಡಿದ್ದಾರೆ. ಅಷ್ಟಲ್ಲದೆ ಈ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದಂತಹ ಪರಿಹಾರ ಕ್ರಮಗಳ ಬಗ್ಗೆ ಅಧಿಕಾರಿಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಎನ್ನುವ ಕುರಿತು ನಿರ್ದೇಶನ ಕೂಡ ನೀಡಿದರು. ಇವಾಗಿದ್ವು ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡ್ ಅಪ್ನಲ್ಲಿ. ನಮಸ್ಕಾರಗಳು.